ಓಕೆ, ಗುಡ್ ಈವ್ನಿಂಗ್, ಎಲ್ಲರಿಗೂ ನಮಸ್ಕಾರ. ಇಂದು ನಂಗ ನಿನಾಂದಿಂಜ ನಂಗಡ ஒரு ಸವಿತಾ ಸಮಾಜತ್ರ ಕೊಡವ ಜನಾಂಗತ್ರ ಕ್ರೀಡೆ ನಮ್ಮೇನ ನಿನಾಂದಿಂಜ ನಂಗ ಉದ್ಘಾಟನೆ ಮಾಡಿತು. ಉದ್ಘಾಟನಾ ಸಮಾರಂಭಕ್ಕೆ ನಂಗಡ MLA ಆನಂತ ಸನ್ಮಾನ್ಯ ಶ್ರೀ ಎಸ್ ಪೊನ್ನಣ್ಣ ಐಂಗ ನಂಗಡ ಮುಖ್ಯಮಂತ್ರಿರ ಕಾನೂನು ಸಲಹೆಗಾರರು ಆಯ್ತೊಂಡು ಐಂಗ ಬಂದು ನಂಗಡ ಈ ಮ್ಯಾಚಿನ ಉದ್ಘಾಟನೆ ಮಾಡಿಚಿ. ನಿನಾಂದಿಂಜ ಉದ್ಘಾಟನೆ ಮಾಡುನಲ್ಲಿಂಜ ಎಲ್ಲ ನಂಗಡ ಸವಿತಾ ಸಮಾಜತ್ರ ಎಲ್ಲ ಕುಟುಂಬಸ್ಥರು ಬಂದಿತ್ತು, ಇಲ್ಲಿ ಭಾಗವಹಿಸಿಟ್ಟಿತ್ತು, ನಂಗೆಲ್ಲರೂ ಖುಷಿ ತಂದಿತ್ತು. ಅದೇ ಥರ ಇನ್ನು ಮಿಂಜಕ್ಕೂ ನಂಗೆಲ್ಲಡ ಸಪೋರ್ಟ್ ಬೋಂಡು ನಂಗಡ ಈ ಸಮುದಾಯ ಬೊಳಿಯೋಂಡು ಎಲ್ಲಲ್ಲಿಯೂ ಒತ್ತೊರ್ಮೆ ಇರೋಂಡು ಅನ್ನನೆ ನಂಗ ಎಲ್ಲರೂ ನಿನಾಂಜ ಖುಷಿಲಿ ಕೂಡಿತು ಕಳಿಚಿತ್ತು ಎಲ್ಲ ಕೌಟುಂಬಿಕ ಮ್ಯಾಚು ಇಟ್ಟಿತ್ತು. ಇಂದೇ ಥರ ಈ ದಿನത്തിൽ ನಂಗಕ್ಕೆ ಫೈನಲ್ ಕಾಯ್ತು ஒரு ದಂಡು ಟೀಮ್ ಬಂದಿತ್ತು. ಐಂಗ ವಿರಾಜ್ಪೇಟ ಟೀಮು ಪಿಂಜ ಕೂಡಿಗೆರೆ ಟೀಮು. ಐಂಗ ಏದು ವಿನ್ ಆಪ ಐಂಗ ಗೊತ್ತಲ್ಲ. ಐಂಗ ವಿನ್ ಆಪ ಐಂಗಕ್ಕೂ ನಂಗಡ ಎಲ್ಲಡ ஒரு ಶುಭಾಶಯ. ಅದೇ ಥರ ನಂಗ ಇಂದು ಸವಿತಾ ಜನಾಂಗ ஒரு ಮರವಾಯ್ತು ನಟ್ಟಿತ್ತು, ಅದು ಎಮ್ಮರವಾಯ್ತು ಬೊಳ್ದಿತ್ತು. ಎಲ್ಲರಿಗೂ ನಲ್ಲರಿಕೆ ನಲ್ಲಮೆ ತರಂಡು ಒಂದು ನಾನು ಈ ಸಮಾರಂಭತ್ರ ಪರವಾಯ್ತು ಎಲ್ಲಡ ಪರವಾಯ್ತು ಬೋಡಿಯವಿ.
ಎಲ್ಲರಿಗೂ ನಮಸ್ಕಾರ. ಪೊನ್ನಂಪೇಟೆ ತಾಲೂಕು ಸವಿತಾ ಸಮಾಜದಿಂದ ಏರ್ಪಡಿಸಿಟ್ಟ ಪ್ರಥಮ ವರ್ಷದ್ರದು ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲರೂ ಖುಷಿಲಿ ಬಂದದ ಕೂಡಿದ್ದು ಎಲ್ಲ ಇಡೀ ಕೊಡಗು ಜಿಲ್ಲೆರ ಸವಿತಾ ಸಮಾಜಕಾರ ದಾರೆಲ್ಲ ಉಂಡು ಎಲ್ಲರಿಗೂ ಕ್ರೀಡಾ ஒரு ಉತ್ಸವತನ ಮಾಡಿಕೊಳ್ಳಂಗೆ ಇಲ್ಲೆಲ್ಲರೂ ಕೂಡಿತ್ತು. ಮುಖ್ಯವಾಯ್ತು ಬರೀ ಕ್ರಿಕೆಟನ್ನು ಮಾತ್ರ ಅಲ್ಲ, ಮಹಿಳೆಯಕ್ಕೂ ಮಕ್ಕಕ್ಕೂ ಎಲ್ಲರಿಗೂ ಎಲ್ಲ ರೀತಿಯ ஒரு ಕ್ರೀಡೋತ್ಸವತನ ಮಾಡಿತ್ತು. ಹಗ್ಗ ಜಗ್ಗಾಟ, ಮಕ್ಕಕ್ಕೆ lemon and spoon ನಡ್ಪಂಥದ್ದು, ಪಿಂಜ ಮಡಿಕೆ ಒಡಿಪಂಥದ್ದು, ಎಲ್ಲ ஒரு ಆಟೋಟ ಸ್ಪರ್ಧೆಯಲ್ಲಿ ಮಕ್ಕ, ಮಹಿಳೆ, ಎಲ್ಲ ಯುವ ಜನಾಂಗಕ್ಕೆ ஒரு ಪ್ರೋತ್ಸಾಹ ಕೊಡಪಂತ ಈ ஒரு ಕ್ರೀಡಾಕೂಟದಲ್ಲಿ ಭಾಗವಹಿಸಿಡಂತ ஒரு ಅವಕಾಶ ಕೊಡ್ತಂತಹ ಪೊನ್ನಂಪೇಟೆ ಸವಿತಾ ಸಮಾಜಕ್ಕೆ ನಾನು ಫಸ್ಟ್ ಧನ್ಯವಾದ ಅಣ್ಣುವಿ. ಅನ್ನನೆ ಇನ್ನು ಮಿಂಜಕ್ಕೂ ಕೂಡ ಈ ஒரு ಕಾರ್ಯಕ್ರಮ ವಿಜೃಂಭಣೆಲ ಕೂಡಿತ್ ಮಾಡೋಣ, ನಂಗೆಲ್ಲರೂ ಕೂಡಿತ್ ಮಾಡೋಣ ಅನ್ನೋಂಥ ஒரு ಭಾವನೆಲ್ಲ ನಾನು ದಂಡ ತಕ್ಪರೆ.
ಈ ಸಮಾರಂಭಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬರಬೇಕಿತ್ತು. ಅವರಿಗೆ ಆರೋಗ್ಯದ ಸಮಸ್ಯೆಯಿಂದ ಬರಲಿಕ್ಕಾಗಿಲ್ಲ. ಆದ ಕಾರಣ ನಾನು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ.
ಈ ಒಂದು ಕೊಡಗು ಅಂದರೆ ರಾಜ್ಯ ಸವಿತಾ ಸಮಾಜಕ್ಕೆ ಅನ್ಯೋನ್ಯ ಸಂಬಂಧ. ನಾವು ರಾಜ್ಯ ಸವಿತಾ ಸಮಾಜದವರು ಕೊಡಗನ್ನ ಭಾಳ ಪ್ರೀತಿ ಮಾಡ್ತೀವಿ. ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ನಾವು ಆಬ್ಸೆಂಟ್ ಆಗಲ್ಲ. ಕೊಡಗು ತುಂಬ ಇಷ್ಟ. ಪ್ರತಿ ಕಾರ್ಯಕ್ರಮಕ್ಕೂ ನಾವು ಸಮಾಜದಿಂದ ಬರ್ತೀವಿ. ಮತ್ತು ಹಾಗೇನೆ ನನಗೂ ಕೂಡ ಕೊಡಗು ಅಂದರೆ ತುಂಬ ಅನ್ಯೋನ್ಯ ಸಂಬಂಧ. ಈ ಕೊಡಗು ಜಿಲ್ಲೆಯನ್ನು ರಾಜ್ಯ ಸಮಾಜಕ್ಕೆ ಒಂದು ಸಂಬಂಧವನ್ನು ಕಲ್ಪಿಸಿದ್ದೇ ನಾನು. ರಾಜ್ಯ ಸಮಾಜದ ಲಿಂಕು ಕಡಿಮೆ ಇತ್ತು ಕೊಡಗಿನಲ್ಲಿ. ನಾನು ಪ್ರತಿ ತಾಲೂಕು, ಪ್ರತಿ ಹೋಬಳಿಗೂ ಭೇಟಿ ಕೊಟ್ಟು, ನಮ್ಮ ದೊರೇಶ್ ಇರ್ಬೋದು, ಸೋಮವಾರಪೇಟೆ ನಮ್ಮ ರಮೇಶ್ ಇರ್ಬೋದು, ಮೊದಲು ಇದರಲ್ಲಿ ಅಧ್ಯಕ್ಷ ವೆಂಕಟೇಶು ಮತ್ತು ಪುಟ್ಟರಾಜು ಎಲ್ಲ ಒಂದು ಒಗ್ಗೂಡಿ ಪ್ರವಾಸ ಮಾಡಿ, ಒಂದು ಸಂಘಟನೆ ಮಾಡಿ, ಮತ್ತು ಏನು ಮಾಡ್ದೋ, ಇಲ್ಲಿ ಒಂದು ರಾಜ್ಯ ಸಮಾಜದ ಒಂದು ID card ಮಾಡಿಸ್ಕೊಟ್ಟು ಎಲ್ರಿಗೂ. ಆ ID card ಇದ್ರೇ ಸಮಾಜದ ಲಿಂಕು, ರಾಜ್ಯ ಸಮಾಜ ಮತ್ತು ಜಿಲ್ಲಾ ಸಮಾಜದ, ತಾಲೂಕು ಸಮಾಜದ ಲಿಂಕ್ ಇರ್ತದೆ. ಈಗ ರಾಜ್ಯ ಸಮಾಜದಲ್ಲಿ ಒಂದು ಚುನಾವಣೆ ನಡೆದಾಗ ಜಿಲ್ಲಾ ಸಮಾಜದ ಅಧ್ಯಕ್ಷರಾಗಿ, ತಾಲೂಕು ಅಧ್ಯಕ್ಷರಾಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ, ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡಬೇಕು ಅಂದರೆ ಆ ಒಂದು ID card ಬೇಕೇ ಬೇಕು. ID card ಇಲ್ಲ ಅಂದರೆ ಯಾರೂ ಕೂಡ ಪಾರ್ಟಿಸಿಪೇಟ್ ಮಾಡಲಿಕ್ಕಾಗಲ್ಲ. ಆ ಕಾರಣದಿಂದ ಈಗ ಯಾರು ID card ಮಾಡಿಸ್ಕೊಂಡಿಲ್ಲ, ರಾಜ್ಯ ಸಮಾಜದ ಸದಸ್ಯತ್ವವನ್ನು ಯಾರು ತಗೊಂಡಿಲ್ಲ, ಅದನ್ನು ಎಲ್ಲರೂ ಕೂಡ ತಗೊಳ್ಳಿ. ಒಂದು ಅದು ಭಾಳ ಇಂಪಾರ್ಟೆಂಟು, ಸಮಾಜದ ID card, ಸದಸ್ಯತ್ವ. ಈಗ ನೆಕ್ಸ್ಟು ಈ ಒಂದು ಲೋಕಸಭಾ ಚುನಾವಣೆ ಆದಮೇಲೆ ನೆಕ್ಸ್ಟು ರಾಜ್ಯಸಭಾ ಚುನಾವಣೆ ನಡೆಯುತ್ತೆ, ಜಿಲ್ಲಾ ಸಮಾಜದ ಅಧ್ಯಕ್ಷ ಚುನಾವಣೆ ನಡೆಯುತ್ತೆ, ತಾಲೂಕು ಅಧ್ಯಕ್ಷರು ಎಲ್ಲ ಚುನಾವಣೆ ನಡೆದ್ಬಿಡುತ್ತೆ. ಆದ್ದರಿಂದ ಈಗ ನಾನು ಈ ಸಭೆಯಲ್ಲಿ ಒಂದು ಮನವರಿಕೆ ಮಾಡಿಕೊಡ್ತೀನಿ, ಆ ಒಂದು ID card ತೊಗೊಳ್ಳಿ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದೀರ. ನಾವು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ತೀವಿ. ಪ್ರವಾಸ ಮಾಡಿದರೆ ಇಂಥ ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮ ಯಾವ ಜಿಲ್ಲೆಯಲ್ಲೂ ಕೂಡ ಮಾಡೋದಿಲ್ಲ.
ಮಾಡ್ತಾರೆ. ಸಾಕಷ್ಟು ಜಿಲ್ಲೆನಲ್ಲಿ ಒಂದು ಕ್ರೀಡಾ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಏನು ಮಾಡ್ತಾರೆ? ಒಂದು ಕ್ರಿಕೆಟ್ ಕಾರ್ಯಕ್ರಮ ಮಾತ್ರ ಮಾಡ್ತಾರೆ. ಕ್ರಿಕೆಟ್ ಕಾರ್ಯಕ್ರಮದಲ್ಲಿ ಬರೀ ಪುರುಷರು ಮಾತ್ರ ಭಾಗವಹಿಸ್ತಾರೆ. ಆದರೆ ನಮಗೆ ಖುಷಿಯಾಗೋದೇನೆಂದರೆ, ನಮ್ಮ ತಾಯಂದಿರು ಭಾಗವಹಿಸಿ ಸಮಾಜದ ಸಂಘಟನೆಗೆ ಒತ್ತು ಕೊಡ್ತೀರಾ ಅಂದರೆ ಅದು ಹೆಮ್ಮೆಯ ಸಂಗತಿ ಅಂತ ಹೇಳಿ ಇಡೀ ರಾಜ್ಯಕ್ಕೆ ಇದೊಂದು ಮಾದರಿಯಾಗಿದೆ. ಇಂಥ ಕಾರ್ಯಕ್ರಮ ಎಲ್ಲೂ ಕೂಡ ರಾಜ್ಯದಲ್ಲಿ, ನಾವು ಚಾಮರಾಜನಗರದಿಂದ ಪ್ರತಿ ಜಿಲ್ಲೆಗೂ ಪ್ರವಾಸ ಮಾಡ್ತೀವಿ, ಬೀದರ್ವರೆಗೂ ಪ್ರವಾಸ ಮಾಡಿದ್ದೀವಿ, ಎಲ್ಲ ಕಾರ್ಯಕ್ರಮಕ್ಕೂ ಭಾಗವಹಿಸ್ತೀವಿ. ಆದರೆ ಇಲ್ಲಿ ನಡೆಯುವಂಥ ಒಂದು ವಿಭಿನ್ನವಾದ ಕಾರ್ಯಕ್ರಮ ರಾಜ್ಯದಲ್ಲಿ ಎಲ್ಲೂ ನಡೆಯಲ್ಲ. ಇದು ಒಂದು ರಾಜ್ಯಕ್ಕೆ ಹೆಮ್ಮೆಯ ಸಂಗತಿ. ಹಾಗಾಗಿ ನಮಗೆ ರಾಜ್ಯ ಸಮಾಜಕ್ಕೆ ಭಾಳ ಹೆಮ್ಮೆ ಇದೆ. ಕೊಡಗಿನ ಒಂದು ಇಂಥ ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮ, ನೀವೆಲ್ಲ ಒಗ್ಗಟ್ಟಾಗಿರೋದು ಭಾಳ ಸಂತೋಷ. ಇದೇ ರೀತಿ ಒಗ್ಗಟ್ಟಾಗಿ ಸಮಾಜ ಮುನ್ನಡೆಸಬೇಕು. ಈ ರೀತಿ ಸೇರಿದಾಗ ಸಮಾಜ ಸಂಘಟನೆ ಆಗುತ್ತೆ. ನಾವೀಗ ಸಮಾಜದಲ್ಲಿ ಶೋಷಣೆಗೊಳಪಟ್ಟಿದ್ದೀವಿ ಅಂತ ಎಲ್ಲ ಕಡೆ ಇದೆ. ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿ ಇರ್ಬೋದು. ಸ್ವಲ್ಪ ಮುಖ್ಯವಾಹಿನಿಗೆ ಬಂದಿಲ್ಲ ನಾವು. ಈ ರೀತಿ ನಾವು ಸಂಘಟನೆ ಮಾಡಿಕೊಂಡು ಎಲ್ಲ ವಿಭಾಗದಲ್ಲೂ ಮುಖ್ಯವಾಹಿನಿಗೆ ಬರಬೇಕಾದ್ರೆ ಈ ರೀತಿ ಕಾರ್ಯಕ್ರಮಗಳ ಆಯೋಜಿಸಬೇಕು, ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಸಮಾಜವನ್ನು ಮುನ್ನಡೆಸಿದಾಗ ಒಂದು ಮುಖ್ಯವಾಹಿನಿ ಬರಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆಯೇ ಒಂದು ವಿಚಾರ ಹೇಳ್ತೀನಿ, ಈಗ ನಿಮ್ಮ ಕೊಡಗು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೆ ನೋಡಿ, ಅವರು ನಮಗೆ ರಾಜ್ಯ ಕಮಿಟಿಗೆ ತುಂಬ ಹತ್ತಿರವಾಗಿದ್ದಾರೆ. ನಿಮ್ಮದು ಕೊಡಗಿನಲ್ಲಿ ಯಾವುದೇ ಕೆಲಸ ಇದ್ದರೂ ಕೂಡ ನಾವು ಅದಕ್ಕೆ ಸಹಕಾರವನ್ನು ಕೊಡ್ತೀವಿ. ಸಮುದಾಯವನ್ನು ಕಟ್ಟೋದಾಗ್ಬೋದು, ಬೇರೆ ವಿಷಯಗಳಾಗ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಅವರು ನಮಗೆ ತುಂಬ ರಾಜ್ಯ ಸಮಾಜಕ್ಕೆ ತುಂಬ ಸಂಪರ್ಕದಲ್ಲಿದ್ದಾರೆ. ನಾವು ದೊರೇಶ್ಗೂ ಕೂಡ ಈ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಕೆಲವು ಮಡಿಕೇರಿ ತಾಲೂಕಿಗೂ ಈ ಮಾಹಿತಿ ಕೊಟ್ಟಿದ್ದೀವಿ. ನಿಮ್ದೇನಾದರೂ ಕೆಲಸಗಳಿದ್ದರೆ ಸಮುದಾಯ ಭವನ್ಗೆ ಫಂಡ್ಸು ಆ ರೀತಿ ಕೆಲಸಗಳು ಬೇಕಾದರೆ ನೀವು ಬನ್ನಿ, ಅದು ಡಾಕ್ಯುಮೆಂಟ್ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ನಿಮ್ದೇನೇ ಕೆಲಸ ಇದ್ರೂ ಬನ್ನಿ, ತೊಗೊಂಬನ್ನಿ, ಕೆಲಸ ಮಾಡ್ಸೋಣ. ಹಾಗೆಯೇ ರಾಜ್ಯ ಸಮಾಜದಲ್ಲಿ ನಮ್ಮ ಕಾಲೇಜ್ಗಳೆಲ್ಲ ಇದೆ, B.Ed college ಇದೆ, ಹೈಸ್ಕೂಲ್ ಇದೆ, PUC ಇದೆ, ಮತ್ತು ಡಿಗ್ರಿ ಕಾಲೇಜ್ ಇದೆ. ಇಲ್ಲಿ ಫ್ರೀ ಸೀಟ್ಸ್ ಇದೆ. ಮಕ್ಕಳಿಗೆ ಎಜುಕೇಷನ್ ಮಾಡಿಸ್ಲಿಕ್ಕೆ ಆಗಲಿಲ್ಲ ಅಂತ ಒಂದು ಕಷ್ಟದಲ್ಲಿರೋರಿಗೆ ನಾವು ಫ್ರೀ ಸೀಟ್ಸ್ ಕೊಡ್ತೀವಿ. ಬೆಂಗಳೂರಲ್ಲಿ ಹಾಸ್ಟೆಲ್ ವಿತ್ ಊಟ ತಿಂಡಿ ಎಲ್ಲ ಇದೆ. ಏನು ಯಾರು ಏನು ಹಣ ಕೊಡಬೇಕಾಗಿಲ್ಲ. ಅಂಥವ್ರಿದ್ದರೆ ಕಾಲೇಜಿಗೆ ಸೇರಿಸ್ಬೋದು, ನಾವು ಅವಕಾಶ ಮಾಡಿಕೊಡ್ತೀವಿ. ಇದನ್ನು ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ನಮ್ಮ ಸಮಾಜದಲ್ಲಿ ನಾವು ಧೈರ್ಯದಿಂದ ತಲೆ ಎತ್ತಿ ನಡಿಬೇಕಾಗ್ತದೆ. ನಮ್ಮ ಹಿನ್ನೆಲೆ ನೋಡಿದಾಗ ನಮಗೆ ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವು ಗೊತ್ತಿಲ್ಲದೆ ಇರ್ಬೋದು. ನಾವು ಯಾರಿಗೂ ತಲೆ ತಗ್ಗಿಸಿ ನಡೆಯುವಂಥ ಅವಶ್ಯಕತೆ ಇಲ್ಲ.
ನಮ್ಮ ಸಮಾಜ ಎಷ್ಟು ಉನ್ನತವಾಗಿದ್ದಂಥ ಸಮಾಜ ಅಂತ ಹೇಳಿ ಹಿನ್ನೆಲೆ ತಿಳ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಮ್ಮ ದೇಶವನ್ನು ಆಳಿದವರು ನಮ್ಮ ಸಮಾಜದವರು, ಸಮಾಜದ ರಾಜರುಗಳು. ನಿಮ್ಮ ಬುಕ್ಕಲ್ಲೆಲ್ಲ ಇದೆ, ಚಂದ್ರಗುಪ್ತ ಮೌರ್ಯ ಆಗಿರ್ಬೋದು, ಅವರು ನಮ್ಮ ಸಮಾಜದ ರಾಜರು. ಅಶೋಕ ಆಗಿರ್ಬೋದು, ಅವರು ಕೂಡ ನಮ್ಮ ಸಮಾಜದ ರಾಜರು. ನಂದರಾಜರಾಗಿರ್ಬೋದು, ಅವರು ನಮ್ಮ ರಾಜರು. ಮತ್ತು ಬಿಜ್ಜಳ ಮಹಾರಾಜ ನೀವೆಲ್ಲ ಕೇಳಿದ್ದೀರ, ಬಸವಣ್ಣ ಅವರ ಮಂತ್ರಿಯಾಗಿದ್ದರು, ಬಿಜ್ಜಳ ಮಹಾರಾಜರ ಮಂತ್ರಿ. ಬಿಜ್ಜಳ ಮಹಾರಾಜರು ಕೂಡ ನಮ್ಮ ಸಮಾಜದ ರಾಜರು. ಇಷ್ಟೊಂದು ಹಿನ್ನೆಲೆ ಇದೆ ನಮ್ಮ ಸಮಾಜಕ್ಕೆ. ಅದರಿಂದ ನಾವು ತಲೆ ತಗ್ಸೋಂಥ ಕೆಲಸ ಏನು ಬೇಕಾಗಿಲ್ಲ. ನಾವು ತಲೆ ಎತ್ಕೊಂಡು ಸಮಾಜವನ್ನು ಮುನ್ನಡೆಸೋಂಥ ಕೆಲಸನ ಎಲ್ಲರೂ ಕೂಡ ಧೈರ್ಯದಿಂದ ಸಮಾಜವನ್ನು ಮುನ್ನಡೆಸಬೇಕು. ಇನ್ನೇನೆಂದರೆ ಸಮಾಜಕ್ಕೆ ಸಮಾಜ ಮುಖ್ಯವಾಹಿನಿ ಬರಬೇಕು ಅಂದರೆ ಏನು, ನೀವು ಎಲ್ಲ ಶಾಲೆಗಳಲ್ಲೂ ಕೂಡ ಕಾಲೇಜು ಶಾಲೆಯಲ್ಲಿ ಒಂದು ನಮ್ಮ ಏನು ಸ್ಪೋರ್ಟ್ಸ್ ಪ್ರತಿಭೆಗಳನ್ನು ಗುರುತಿಸ್ತಾರೆ. ಆದರೆ ಮಡಿಕೇರಿನಲ್ಲಿ ಎಲ್ಲ ವಿಭಾಗದಲ್ಲೂ ಕೂಡ ನೀವು ಕೂಡ ಆ ಕೆಲಸ ಮಾಡ್ತಾ ಇದ್ದೀರ. ನಮ್ಮ ಸಮಾಜದ ಪ್ರತಿಭೆಗಳನ್ನ ಗುರುತಿಸಿ ಅವರು ಮುಖ್ಯವಾಹಿನಿ ಬರಲಿಕ್ಕೆ ಅದೊಂದು ವೇದಿಕೆ ಮಾಡಿಕೊಡ್ತಾ ಇದ್ದೀರ ನಮ್ಮ ಸಮಾಜದ ಬಂಧುಗಳಿಗೆ. ಇದೊಂದು ಹೆಮ್ಮೆ ವಿಷಯ ಅಂತ ನಾನು ಭಾವಿಸ್ತೀನಿ ಈ ಸಂದರ್ಭದಲ್ಲಿ.
ಪೊನ್ನಂಪೇಟೆ ತಾಲೂಕಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ನಮ್ಮ ಪೊನ್ನಂಪೇಟೆ ತಾಲೂಕು ಅಧ್ಯಕ್ಷರಾದಂಥ ಮನೋಜ್ ಸರ್ ಅವರು ಹಾಗೂ ನಮ್ಮ ಉಪಾಧ್ಯಕ್ಷರಾದಂಥ ಜಿಲ್ಲೆಯ ಶಿವಾಜಿ ಸರ್ ಅವರು ಹಾಗೂ ಅಲ್ಲ ಅವರ ಕಮಿಟಿಯವರು ತುಂಬ ಕಷ್ಟಪಟ್ಟು ಇದೊಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನನ್ನ ಜಿಲ್ಲಾ ಕಮಿಟಿಯ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದನ ತಿಳಿಸ್ತೇನೆ. ಹಾಗೆಯೇ ಎಲ್ಲರೂ ಸಹ ಅದಕ್ಕೆ ನೀವು ಸಹಕಾರ ಕೊಟ್ಟಿದ್ದೀರಾ. ಮುಂದಿನ ವರ್ಷವೂ ಸಹ ನಿಮ್ಮ ಪೊನ್ನಂಪೇಟೆಗೆ ನಾವು ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಹಾಗಾಗಿ ಮುಂದಿನ ಸಲನೂ ಸಹ ಇನ್ನೂ ಹೆಚ್ಚಿನದಾಗಿ ಎಲ್ಲರೂ ತುಂಬ ಕುಟುಂಬ ಸಮೇತರಾಗಿ ಬಂದು ಪ್ರೋತ್ಸಾಹ ಕೊಟ್ಟು ಸಮಾರಂಭನ ಯಶಸ್ವಿ ಮಾಡಿಕೊಡ್ಬೇಕಾಗಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡುವಲ್ಲಿ ನಮ್ಮಲ್ಲಿ ಈ ಒಂದು ಸಂಘದಲ್ಲಿ ಒಂದು ರಿಜಿಸ್ಟರ್ ಮಾಡಲಿಕ್ಕೆ ನಮ್ಮಲ್ಲಿ ಯಾರ ಹತ್ರ ಒಂದು ಹಣ ಇತ್ತಿಲ್ಲ. ಆದರೆ ನಮ್ಮ ಅಧ್ಯಕ್ಷರಾದ ಮನೋಜ್ರವರು ಹಾಗೂ ನಮ್ಮ ಸಹಪಾಠಿಗಳು ಏನಿದ್ದಾರೋ ನಮ್ಮ ಕಮಿಟಿಯವರು ಎಲ್ಲರ ಶ್ರಮದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಲು ನಾವು ಸಹಕರಿಸಿದ್ದೇವೆ. ಹಾಗೆಯೇ ಬಂಧುಗಳೇ, ಈ ಒಂದು ಕಾರ್ಯಕ್ರಮವನ್ನು ನಡೆಸಲು ನಮ್ಮ ಸವಿತಾ ಜನಾಂಗದ ಎಲ್ಲ ಪೊನ್ನಂಪೇಟೆ ಆಗಿರ್ಬೋದು, ಕೊಡಗಿನಾದ್ಯಂತ ಎಲ್ಲ ಸವಿತಾ ಬಂಧುಗಳು ನೀಡಿದಂತಹ ದೇಣಿಗೆಯಿಂದ ನಾವೊಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನೇ ನಮ್ಮ ಸವಿತಾ ಬಾಂಧವರು ಬಿಟ್ಟು ನಮ್ಮ ಹೊರಗಿನವರು ಸಹ ಸಾರ್ವಜನಿಕ ಬಂಧುಗಳು ಸಹ ಅತಿಯಾದ ಒಂದು ದೇಣಿಗೆ ಕೊಡುವುದರ ಮೂಲಕ ನಾವು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅವರ ಹೆಸರನ್ನು ನಾನು ಹೇಳಲಿಕ್ಕೆ ಬರೋದಿಲ್ಲ, ಯಾಕೆಂದರೆ ಅವರು ಕೊಡುವಾಗಲೇ ನಮಗೆ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ನಮ್ಮ ಹೆಸರನ್ನು ಪ್ರಸ್ತಾಪ ಮಾಡೋದು ಬೇಡ ಅಂತ ಹೇಳಿ ಹೇಳುವಂತ ಒಂದು ಮಾತನ್ನು ಹೇಳಿದ್ರಿಂದ ನಾನು ಅವರ ಹೆಸರನ್ನು ಹೇಳಲಿಕ್ಕೆ ಬಯಸೋದಿಲ್ಲ. ಬಂಧುಗಳೇ, ಏನೇ ಇರಲಿ, ನಮ್ಮ ಮುಂದಿನ ದಿನಗಳಲ್ಲಿ ಈ ಒಂದು ಸವಿತಾ ಸಮಾಜ ನಮ್ಮ ಕೊಡಗಿನ ಅಧ್ಯಕ್ಷರಾದ ದರೇಶ್ರವರು ಹೇಳಿದಾಗೆ ಅವರು ಕಳೆದ ಬಾರಿ ಸಹ ನಮಗೆ ನೀಡಬೇಕಂತ ಹೇಳಿ ನಾವು ಸೋಮವಾರಪೇಟೆಯಲ್ಲಿ ಮೀಟಿಂಗ್ ಮಾಡಿ ನಮ್ಮ ಚರ್ಚೆ ಮಾಡಿ ಮಾಡಿ ಒಂದು 2-3 ಗಂಟೆ ಮೇಲಿನ ಚರ್ಚೆ ಮಾಡಿ ನಮಗೆ ಇನ್ನೊಂದು ವರ್ಷ ಮಾಡಲು ನಮಗೆ ದರೇಶ್ರವರು ನಮಗೆ ಅವಕಾಶ ನೀಡಿರುತ್ತಾರೆ. ಸರ್, ಈಗ ಸ್ಟೇಟ್ ಕಮಿಟಿಯಿಂದ ನೀವು ಬಂದಿದ್ದೀರ ಸರ್, ನಿಮ್ಮ ಸುಮಾರು ಅಹವಾಲು ನಾನು ಕೇಳಿದ್ದೇನೆ. ನಮ್ಮ ಮಕ್ಕಳಿಗೆ ದಯವಿಟ್ಟು ವಿದ್ಯಾಭ್ಯಾಸದಲ್ಲಿ ನಿಮ್ಮ ಸವಿತಾ ಸಮಾಜಕ್ಕೆ ಏನು ಬಲ ಬರ್ತದೆ ಅದನ್ನು ದಯವಿಟ್ಟು ಸರ್ ನಮಗೆ ಮಾಡಿಕೊಡಿ. ಮತ್ತೆ ಅದೇನೋ ಕಾರ್ಡ್ ಮಾಡು ಅಂತ ಹೇಳಿದ್ರಲ್ಲ, ನೀವು ದಯವಿಟ್ಟು ನಮಗೆಲ್ಲ ತಿಳಿಸಬೇಕು. ನಮಗೆ ಯಾರಿಗೂ ಸಹ ಇಲ್ಲಿ ಬೇಕಾದ್ರೆ ಕೇಳಿ, ಈ ಒಂದು ವಿಚಾರ ನಮಗೆ ಇಲ್ಲಿ ನೆರೆದಿರ್ತಕ್ಕಂಥ ಯಾರಿಗೂ ಸಹ ತಿಳಿದಿರುವುದಿಲ್ಲ. ಅದನ್ನ ನೀವು ತಾಲೂಕು ಮತ್ತೆ ಜಿಲ್ಲಾ ಕಮಿಟಿಗೆ ಹೇಳುವ ಮುಖಾಂತರ ನಮಗೆ ಮುಟ್ಟಿಸಬೇಕು. ಈಗ ನೋಡಿ, ನಮ್ಮಲ್ಲಿ ಸಹ ಒಂದು ಕುಟುಂಬ ಇರ್ತದೆ, ಆ ಕುಟುಂಬದಲ್ಲಿ ಒಂದು ಪಟ್ಟದಾರ ಇರ್ತಾರೆ. ಅವ್ರನ್ನ ನಾವು ಯಾಕೆ ಪಟ್ಟದಾರ ಮಾಡುವಂತ ಹೇಳಂದ್ರೆ ನಮಗೆಲ್ಲ ವಿಚಾರ ಗೊತ್ತಾಗಬೇಕು. ಹಾಗೆ ನೀವು ಸಹ ನಮ್ಮ ಸವಿತಾ ಸಮಾಜದಲ್ಲಿ ಕರ್ನಾಟಕ ವತಿಯಿಂದ ಪಟ್ಟದಾರರು ಅಂತ ನಾವು ತಿಳ್ಕೊಂಡು ನಿಮಗೆ ಒಂದು ಆಶ್ವಾಸನೆ ಕೊಡ್ತಿದ್ದೀವಿ ಸರ್. ನೀವು ದಯವಿಟ್ಟು ಅದು ಏನು ನಮ್ಮ ಸವಿತಾ ಸಮಾಜಕ್ಕೆ ನಾವು ಏನು ನೀವು ಕೊಡ್ತೀರಾ ಅದನ್ನೆಲ್ಲ ನಾವು ದೊರೆಯುವ ಮೂಲಕ ಮಾಹಿತಿ ಕೊಡುವ ಮೂಲಕ ನಾವು ನಮಗೆ ತಿಳಿಸಬೇಕು ಸರ್. ನೀವು ದಯವಿಟ್ಟು ನಮ್ಮ ಏನು ಸವಿತಾ ಬಾಂಧವರಿದ್ದಾರೆ, ಆರ್ಥಿಕ ವ್ಯವಸ್ಥೆಯಲ್ಲಿ ತುಂಬಾ ನಾವು ಹಿಂದುಳಿದಿದ್ದೇವೆ. ಯಾವುದೇ ಜನಾಂಗದನ್ನು ನಾವು ಹೋಲಿಸಿ ನೋಡಿದರೆ ನಾವು ಸವಿತಾ ಜನಾಂಗ ಅಂತ ಹೇಳೋದು ಒಂದು ಜನಸಂಖ್ಯೆಯಲ್ಲಿ ಕಡಿಮೆ ಇರುತ್ತದೆ ದರೇಶ್ ಅವರೇ. ಆದ್ದರಿಂದ ನೀವು ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಒಂದು ವ್ಯವಸ್ಥೆಯನ್ನು ಅಚ್ಚುಕಟ್ಟಿ ಮಾಡಬೇಕು. ಎಲ್ಲ ನೀವು ಜಿಲ್ಲಾ ಕಮಿಟಿಯಿಂದ ದಯವಿಟ್ಟು ತಾಲೂಕು ಕಮಿಟಿಗೆ ತಿಳಿಸುವಂತ ವ್ಯವಸ್ಥೆ ಮಾಡಿ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಎಲ್ಲ ಸವಿತಾ ಜನಾಂಗದ ಬಂಧುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.